ತಿತಿಮತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡರೇಷ್ಮೆ ಎಂಬಲ್ಲಿ ಸ್ಥಳೀಯ ನಿವಾಸಿಗಳಾದ ಬೋಜಿ ಹಾಗೂ ಸೋಮರವರ ಮನೆ ಮೇಲೆ ನಿನ್ನೆ ಸುರಿದ ಗಾಳಿ ಮಳೆಗೆ ಭಾರೀ ಗಾತ್ರದ ಮರವೊಂದು ಇಂದು ಮುಂಜಾನೆ 6 ಗಂಟೆಯ ಸಮಯದಲ್ಲಿ ಮನೆ ಮೇಲೆ ಉರುಳಿದ ಪರಿಣಾಮ ಮನೆ ಸಂಪೂರ್ಣ ನೆಲಸಮಗೊಂಡಿದೆ. ಘಟನೆ ನಡೆಯುತ್ತಿದ್ದ ಸಂದರ್ಭ ಮನೆ ಮಂದಿಯೆಲ್ಲ ಮನೆಯ ಹೊರಗೆ ಇದ್ದ ಕಾರಣ ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಘಟನೆ ಸಂಬಂಧ ಮನೆ ಮಂದಿಯೆಲ್ಲ ಭಯಭೀತರಾಗಿದ್ದು ಮನೆ ಕಳೆದುಕೊಂಡ ತಮ್ಮ ದುಃಖವನ್ನು ವ್ಯಕ್ತಪಡಿಸಿದ್ದಾರೆ. ಸ್ಥಳಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪಿಎಸ್ ಪೊನ್ನು, ಸದಸ್ಯರಾದ ಆಪ್ರೋಸಿಯಂ ರವರು ಭೇಟಿ ನೀಡಿ ಕುಟುಂಬಸ್ಥರನ್ನು ಸಾಂತ್ವನ ಹೇಳಿದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಶಾಸಕರ ಗಮನಕ್ಕೆ ತಂದು ರಾಜ್ಯ ಸರ್ಕಾರದ ಬರ ಪರಿಹಾರ ನಿಧಿಯಿಂದ ಪರಿಹಾರ ಕೊಡಿಸುವುದಾಗಿ ಭರವಸೆ ನೀಡಿದರು. ಈಗಾಗಲೇ ಇಲ್ಲಿಯ ಅಕ್ಕಪಕ್ಕದ ಶಾಲಾ ಆವರಣದಲ್ಲಿ ಹಲವು ಮರಗಳು ಅಪಾಯಕ್ಕೆ ಆಹ್ವಾನವನ್ನು ನೀಡುತ್ತಿದ್ದು, ಅರಣ್ಯ ಇಲಾಖೆಯ ಅಧಿಕಾರಿಗಳು ಇದರ ಬಗ್ಗೆ ಪರಿಶೀಲಿಸಿ ಅಪಾಯದಲ್ಲಿರುವ ಮರಗಳನ್ನು ತೆರವುಗೊಳಿಸಬೇಕೆಂದು ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಒತ್ತಾಯಿಸಿದ್ದಾರೆ. ಸ್ಥಳಕ್ಕೆ ತಿತಿಮತಿ ಗ್ರಾಮಾಭಿವೃದ್ಧಿ ಅಧಿಕಾರಿ ಗುರುಶ್ರೀ, ಲೆಕ್ಕಾಧಿಕಾರಿ ಹನುಮಂತು ಭೇಟಿ ಕೊಟ್ಟು ಸ್ಥಳ ಪರಿಶೀಲನೆಯನ್ನು ನಡೆಸಿದರು.
ಅಜ್ಜಿ ಗುಣಿಯಾ ಬಾಬಾ ಅಮ್ಮೇಂಬ್ಳಿ ಅಮ್ಮೇಂಬ್ಳಿ
ಇದು
ನನ್ನ ಹೆಸರು ಸೋಮ.
ನನ್ನ ಹೆಸರು ಬೋಜಿ ಅಂತ, ಮಗಳ ಹೆಸರು ವಿನೀತಾ ವೆಂಕಟೇಶ. ಬೆಳಿಗ್ಗೆ 6 ಗಂಟೆಗೆ ನಾವು ಏಳಬೇಕಾದ್ರೆ ಮರ ಬಿದ್ದೋಯ್ತು. ಬೆಳಿಗ್ಗೆ ಎದ್ದು ಅಡುಗೆ ಮನೆಗೆ ಹೋಗುವಾಗ ಮರ ಬಿದ್ದೋಯ್ತು. ಅದರಿಂದ ಈಗ ಮಳೆಗಾಲದಲ್ಲಿ ನಮಗೆ ತುಂಬ ಕಷ್ಟ ಆಯ್ತದೆ. ಅದನ್ನು ನೀವು ನಿಮ್ಮ ಸಹಾಯದಿಂದ ನಮಗೆ ಬೇಗ ಈ ಮನೆನ ನಿರ್ಮಿಸಿಕೊಡ್ಬೇಕು. ಅದಕ್ಕೆ ನೀವು ಬೇಗ ಆದಷ್ಟು ಮಾಡಿಕೊಡ್ಬೇಕು.